ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಓಕೆ, ಸೊ ಇವತ್ತಿನ ಒಂದು ವಿಡಿಯೋದ ಪರ್ಪಸ್ ಏನಂದರೆ ನಿಮ್ಮ ಗೃಹಲಕ್ಷ್ಮಿಯ ಹಣ. ಓಕೆ, ಸೊ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಇವತ್ತು ಮಾತಾಡೋಕ್ಕೆ ಬಂದಿದ್ದೀನಿ. ಸೊ ಯಾರೆಲ್ಲ ಈ ಗೃಹಲಕ್ಷ್ಮಿಯ ಫಲಾನುಭವಿಗಳಾಗಿದ್ದೀರಿ, ನಿಮಗೆ ಒಂದು ಒಳ್ಳೆಯ ಸುದ್ದಿ ಇದೆ, ಮತ್ತೆ ಒಂದು ಕೆಟ್ಟ ಸುದ್ದಿ ಕೂಡ ಇದೆ. ಓಕೆ, ಸೊ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಾನು ಒಂದು ಒಳ್ಳೆಯ ಸುದ್ದಿ ಹೇಳ್ತೀನಿ, ಆನಂತರದಲ್ಲಿ ಕೊನೆಗೆ ನಿಮಗೆ ಕೆಟ್ಟ ಸುದ್ದಿಯನ್ನು ಹೇಳುತ್ತೇನೆ. ಓಕೆ, ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸ್ಕಿಪ್ ಮಾಡಿದ್ರೆ ಇನ್ಫಾರ್ಮೇಷನ್ ಪೂರ್ತಿಯಾಗಿ ಸಿಗಲ್ಲ. ಓಕೆ, ಗೃಹಲಕ್ಷ್ಮಿಯ ಬಗ್ಗೆ ಒಂದು ಮಹತ್ವದ ಇನ್ಫಾರ್ಮೇಷನ್ ಇವಾಗ ನಾನು ಹೇಳಕ್ಕೆ ಹೊರಡ್ತಾ ಇದ್ದೀನಿ. ಓಕೆ, ಸೊ ಮೊದಲನೇದಾಗಿ ನಿಮಗೆ ಒಳ್ಳೆ ಸುದ್ದಿ ಏನಪ್ಪ ಅಂತಂತಂದರೆ, ತುಂಬ ಜನರಿಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಕೂಡ ಬಂದು ಮುಟ್ಟಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಆಗಲೇ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ, ಮಾಡಿದ್ರೆ ಅಲ್ಲಿಗೆ ಇಪ್ಪತ್ತ್ಮೂರು ಕಂತು ಮುಗೀತು ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಬಟ್ ಅದು ನಿಜ ಅಲ್ಲ. ನೀವು ಕರ್ನಾಟಕದ ಏನು ಸೇವಾ ಸಿಂಧು ಪೋರ್ಟಲ್ ಇದೆ, ಅದರಲ್ಲಿ ಹೋಗಿ ಚೆಕ್ ಮಾಡಬಹುದು. ನಾನು ಇಲ್ಲಿ ನಿಮ್ಗೆ ತೋರಿಸ್ತೀನಿ ಅದರ ಪಿಕ್ಚರನ್ನು, ನಾನು ಸ್ಕ್ರೀನ್ಶಾಟ್ ತೊಗೊಂಡಿದ್ದೆ ಅದರದ ನಿಮಗೆ ತೋರಿಸ್ಲಿಕ್ಕೆ ಅಂತಲೇ ಹೇಳಿ. ಓಕೆ, ಸೊ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಆಗಿದೆ, ಕಂಪ್ಲೀಟ್ ಆಗಿಲ್ಲ. ಅದು ರಿಲೀಸ್ಡ್ ಅಂತ ಹೇಳಿ ನಿಮಗೆ ಸ್ಟೇಟಸ್ ತೋರಿಸುತ್ತೆ. ಇಪ್ಪತ್ತನೇ ಕಂತಿನವರೆಗೂ ಹಣ ಎಲ್ಲರಿಗೂ ಬಂದಿದೆ, ಸೊ ಅದಕ್ಕೋಸ್ಕರ ಅದು ಕಂಪ್ಲೀಟೆಡ್ ಅಂತ ಹೇಳಿ ತೋರಿಸ್ತಾ ಇದೆ. ಬಟ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ರಿಲೀಸ್ ಆಗಿದೆ, ಕಂಪ್ಲೀಟ್ ಆಗಿಲ್ಲ ಅಂದರೆ ಎಲ್ರಿಗೂ ಇನ್ನೂ ಮುಟ್ಟಿಲ್ಲ ಅಂತ ಅರ್ಥ. ಸೊ ಇನ್ನೂ ಮುಟ್ತಾ ಇದೆ, ಸ್ವಲ್ಪ ಸ್ವಲ್ಪ ಹಂತದಲ್ಲಿ ಜನರಿಗೆ ಬ್ಯಾಚ್ಗಳಲ್ಲಿ ಅವರು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅದರ ಸ್ಟೇಟಸ್ ಏನಪ್ಪಾ ಅಂದರೆ ಇಲ್ಲಿ ಏನಂತ ಕೊಟ್ಟಿದ್ದಾರೆ ನೋಡಿ, ರಿಲೀಸ್ಡ್ ಅಂತ ಹೇಳಿ ಕೊಟ್ಟಿದ್ದಾರೆ, ಕಂಪ್ಲೀಟೆಡ್ ಅಂತ ಹೇಳಿ ಕೊಟ್ಟಿಲ್ಲ, ಸರಿನಾ? ಮತ್ತೆ ಅದು ಬಿಟ್ಟರೆ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಹಣ ಇನ್ನೂ ಪೆಂಡಿಂಗ್ ಅಂತ ಇದೆ, ಅಂದರೆ ಅದು ಇನ್ನೂ ರಿಲೀಸ್ ಆಗಿಲ್ಲ ಅಂತ ಹೇಳಿ ಅರ್ಥ. ಇದು ಎಲ್ಲಿ ನಮ್ಮ ಗವರ್ಮೆಂಟ್ ಪೋರ್ಟಲ್ ಏನಿದೆ ಸೇವಾ ಸಿಂಧು ಕರ್ನಾಟಕ ಅಂತ ಹೇಳಿ, ಆ ಪೋರ್ಟಲ್ನಲ್ಲಿ ಇರುವಂತಹ ಒಂದು ಇನ್ಫಾರ್ಮೇಷನ್ನು ಇದು. ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಅಂತ ಹೇಳಿ ಬರುತ್ತೆ. ಸೊ ಅದರ ಒಂದು ಸ್ಟೇಟಸ್ ಸ್ಕ್ರೀನ್ಶಾಟನ್ನು ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ, ಯಾಕಂದರೆ ಯಾರು ಗಾಬರಿ ಆಗಕ್ಕೆ ಹೋಗಬೇಡಿ, ಓಕೆನಾ? ಸೊ ಇಪ್ಪತ್ತೊಂದು ಇಪ್ಪತ್ತೆರಡು ಕಂತಿನ ಹಣ ರಿಲೀಸ್ ಆಗಿದೆ, ಬಟ್ ಎಲ್ಲರಿಗೂ ಇನ್ನೂ ತಲುಪಿಲ್ಲ. ತಲುಪಬೇಕಂದ್ರೆ ಟೈಮ್ ಆಗುತ್ತೆ, ಯಾಕಂದರೆ ಬ್ಯಾಚ್ಗಳಲ್ಲಿ ಕೊಡ್ತಾ ಇದ್ದಾರೆ. ಯಾಕೆ ಲೇಟ್ ಮಾಡ್ತಾ ಇದ್ದಾರೆ ಅದು ಗೊತ್ತಿಲ್ಲ, ಬಟ್ ಅವ್ರಿಗೆ ಬ್ಯಾಚ್ಗಳಲ್ಲಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಅದೇನಾದರೂ ಎಲ್ರಿಗೂ ಹೋಗಿ ತಲುಪಿದ್ರೆ ಕಂಪ್ಲೀಟೆಡ್ ಅಂತ ಹೇಳಿ ಸ್ಟೇಟಸ್ ಬರುತ್ತೆ. ಅದಿನ್ನೂ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ಅದು ಕಂಪ್ಲೀಟೆಡ್ ಇಲ್ಲ, ರಿಲೀಸ್ಡ್ ಅಂತ ಹೇಳಿ ಮಾತ್ರ ತೋರಿಸ್ತಾ ಇದೆ. ಅದು ಬಿಟ್ಟರೆ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಹಣ ಇನ್ನೂ ರಿಲೀಸ್ ಆಗಿಲ್ಲ, ಪೆಂಡಿಂಗ್ ಅಂತ ಹೇಳಿ ತೋರಿಸ್ತಾ ಇದೆ. ಓಕೆ, ಸೊ ಅದು ಪೆಂಡಿಂಗ್ ಅಂತ ಹೇಳಿ ತೋರಿಸ್ತಾ ಇದೆ ಅಂದರೆ ಇನ್ನೂ ರಿಲೀಸ್ ಆಗಿಲ್ಲ, ರಿಲೀಸ್ ಆಗಲಿಕ್ಕೆ ಇನ್ನೂ ಟೈಮ್ ಇದೆ. ಓಕೆ, ಸೊ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಕಂಪ್ಲೀಟ್ ಆಗಿ ಯಾರ್ಯಾರಿಗೆ ಮುಟ್ಟಿಲ್ಲ, ನಮ್ಮ ಗಣೇಶ ಚತುರ್ಥಿವರೆಗೂ ನಿಮಗೆ ಬಂದು ಸೇರಬಹುದು ಅಂತ ಅನ್ಕೋತಾ ಇದ್ದೀನಿ. ಮತ್ತು ಹೋಪ್ ಸೊ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಆವಾಗ ರಿಲೀಸ್ ಆಗಲಿ ಅಂತ ಹೇಳಿ ನಾವು ಅನ್ಕೊಳ್ಳೋಣ. ಓಕೆ, ಸೊ ಅವ್ರು ಬ್ಯಾಚ್ಗಳಲ್ಲಾದರೂ ಕೊಡಲಿ, ಹೇಗಾದರೂ ಕೊಡಲಿ, ಬಟ್ ಹಣ ಎಲ್ರಿಗೂ ಬಂದು ಸೇರಬೇಕು, ಅಷ್ಟೇ ಒಂದು ಉದ್ದೇಶ. ಈ ಒಂದು ಫಲಾನುಭವಿಗಳೇನಿದ್ದೀರಿ, ಗೃಹಲಕ್ಷ್ಮಿಯ ಫಲಾನುಭವಿಗಳು, ಇವರೆಲ್ಲರಿಗೂ ಅದರ ಲಾಭ ಸಿಗಬೇಕು ಅನ್ನೋದು ಒಂದೇ ಮಾತ್ರ ಉದ್ದೇಶ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಗಣೇಶ ಚತುರ್ಥಿಯ ಒಂದು ಶುಭ ದಿನದಂದು ಏನಪ್ಪ ಅಂತಂದರೆ ಈ ಹಣವನ್ನು ರಿಲೀಸ್ ಮಾಡಬಹುದು, ಗೌರಿ ಗಣೇಶ ಹಬ್ಬದ ದಿನ ರಿಲೀಸ್ ಮಾಡಬಹುದು ಅಂತ ಹೇಳಿ ಹೋಪ್ ಇಟ್ಕೊಂಡಿದ್ದೀವಿ. ಸೊ ಆ ರೀತಿಯಲ್ಲಿ ಆಗಲಿ ಅಂತ ಹೇಳಿ ಅನ್ಕೊಳ್ತಾ ಇದ್ದೀವಿ. ಓಕೆ, ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಕಂಪ್ಲೀಟೆಡ್ ಅಂತ ಸ್ಟೇಟಸ್ ಯಾವಾಗ ಬರುತ್ತೆ ನೋಡೋಣ. ನೋಡಿದ ನಿಮಗೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಓಕೆ, ಸೊ ಅದು ಬಿಟ್ಟರೆ ನೀವು ಟೋಟಲ್ ಆಗಿ ಗೃಹಲಕ್ಷ್ಮಿ ಫಲಾನುಭವಿಗಳು ಒಂದು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಜನ ಇದ್ದೀರಾ. ಒಂದು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಜನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದೀರಿ. ಸೊ ಇದರಲ್ಲಿ ಇವಾಗ ಏನು ಒಂದು ಹೊಸ ಟ್ವಿಸ್ಟ್ ಬರ್ತಾ ಇದೆ ಅಂತಂದರೆ, ಒಂದೇನು ಕೆಟ್ಟ ಸುದ್ದಿ ಅಂತ ಏನು ಹೇಳಿದ್ನಲ್ಲ, ಅದೇ ಕೆಟ್ಟ ಸುದ್ದಿ ಇವಾಗ ನಾನು ಹೇಳಕ್ಕೆ ಹೊರಡ್ತಾ ಇರೋದು. ಏನು ಟ್ವಿಸ್ಟ್ ಬರ್ತಾ ಇದೆ ಅಂದರೆ, ಈ ಯೋಜನೆಯ ಫಲಾನುಭವಿಗಳು ಆಗುವ ಸಂದರ್ಭದಲ್ಲಿ ಬಹಳಷ್ಟು ಜನ ಟ್ಯಾಕ್ಸ್ ಪೇಯರ್ಸು ಅವರ ಡಾಕ್ಯುಮೆಂಟ್ಗಳನ್ನು ತಪ್ಪಾಗಿ ಸಬ್ಮಿಟ್ ಮಾಡಿ ಅಥವಾ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀವಿ ಅಂತ ಹೇಳಿ ತೋರಿಸ್ಲಾರ್ದೇನೆ ಅವರೇನು ಮಾಡಿದ್ರು ಅಂದರೆ, ಗೃಹಲಕ್ಷ್ಮಿ ಫಲಾನುಭವಿಗಳಲ್ಲಿ ಹೆಸರನ್ನು ಸೇರಿಸ್ಕೊಂಡಿದ್ರು. ಅವರೆಲ್ಲರಿಗೂ ಕೂಡ ಏನಪ್ಪ ಅಂದರೆ ಹಣ ಬರ್ತಾ ಇತ್ತು. ಓಕೆ, ಇಲ್ಲಿವರೆಗೂ ಅವರಿಗೆ ಹಣ ಬಂದಿದೆ. ಸೊ ಆದರೆ ಇನ್ನು ಮುಂದೆ ಇನ್ನು ಮುಂದೆ ಅಂಥ ಜನರಿಗೆ ಹಣ ಬರುವುದು ಖಚಿತವಲ್ಲ, ಅವರಿಗೆ ಹಣ ಬರುವುದಿಲ್ಲ ಅಂತಾನೆ ನಾವು ಹೇಳಬೇಕಾಗುತ್ತೆ. ಯಾಕಂದರೆ ಸರ್ಕಾರದಿಂದ ಬಹಳ ಮುಂಚೆನೇ ಈ ಯೋಜನೆಯ ಒಂದು ಏನು ಮಹಿಳಾ ಕಲ್ಯಾಣ ಇಲಾಖೆ ಯೋಜನೆ ಅಧಿಕಾರಿಗಳಿಗೆ ಇದು ಒಂದು ಸೂಚನೆ ಹೋಗಿತ್ತು ಸರ್ಕಾರದಿಂದ. ಏನಂತ ಹೇಳಿ, ಯಾರ್ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೋ ಅವರನ್ನು, ಮಹಿಳಾ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೋ ಅವರನ್ನು ಗುರುತಿಸಿ, ಮತ್ತು ಯಾಕಂದರೆ ಅವರೆಲ್ಲ ಗೃಹಲಕ್ಷ್ಮಿ ಫಲಗಳನ್ನು ಫಲಾನುಭವಿಗಳಾಗಿದ್ದಾರೆ. ಸೊ ಅವುಗಳನ್ನು ಗುರುತಿಸಿ ಅಂಥವರನ್ನು ಈ ಯೋಜನೆಯಿಂದ ಕೈ ಬಿಡಬೇಕು ಅಂತ ಹೇಳಿ ಸರ್ಕಾರದಿಂದ ಅವರಿಗೆ ಸೂಚನೆ ಹೋಗಿತ್ತು. ಸೊ ಅದೇ ಪ್ರಕಾರ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಇದನ್ನು ವೆರಿಫೈ ಮಾಡಿದ್ರು. ವೆರಿಫೈ ಮಾಡಿದಾಗ ಇವಾಗ ಸದ್ಯಕ್ಕೆ ಟ್ಯಾಕ್ಸ್ ಪೇಯರ್ ಒಂದು ಗ್ರೂಪ್ನಿಂದ ಆರಿಸಿದಂಗೆ ಎರಡು ಲಕ್ಷ ಜನ ಹೆಣ್ಣು ಮಕ್ಕಳು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ. ಸೊ ಅವರನ್ನು ಈ ಯೋಜನೆಯಿಂದ ಕೈ ಬಿಡಲಾಗ್ತಾ ಇದೆ. ಓಕೆ, ಸೊ ಇಷ್ಟು ದಿನ ಅವರೇನು ಯೋಜನೆಯಿಂದ ಫಲ ಪಡೆದುಕೊಂಡ್ರೋ ಆ ಫಲಕ್ಕೇನೂ ತೊಂದರೆ ಇಲ್ಲ, ಆ ದುಡ್ಡನ್ನು ವಾಪಸ್ ತಗೊಳ್ಳೋದಿಲ್ಲ, ಅವ್ರಿಗೆ ಯಾವುದೇ ರೀತಿ ಶಿಕ್ಷೆ ಕೂಡ ಆಗಲ್ಲ. ಆದರೆ ಇನ್ನು ಮುಂದೆ ಅವರಿಗೆ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಯಾವುದೇ ಲಾಭವೂ ಕೂಡ ಬರುವುದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಅವರನ್ನು ಯೋಜನೆಯಿಂದ ಕೈ ಬಿಡಲಾಗ್ತಾ ಇದೆ. ಎರಡು ಲಕ್ಷ ಜನ ಹೆಣ್ಣು ಮಕ್ಕಳನ್ನು ಈ ಯೋಜನೆಯಿಂದ ಕೈ ಬಿಡಲಾಗ್ತಾ ಇದೆ. ಸೊ ಈ ಒಂದು ವೆರಿಫಿಕೇಶನ್ ಮುಂದೆ ಕೂಡ ಹೋಗ್ತಾ ಇರುತ್ತೆ. ಸೊ ಮುಂದೆ ಕೂಡ ಅವ್ರು ವೆರಿಫೈ ಮಾಡ್ತಾ ಇರ್ತಾರೆ. ಯಾರ್ಯಾರೆಲ್ಲ ಇದರಲ್ಲಿ ಅನರ್ಹರು ಅಂತ ಹೇಳಿ ಕಂಡು ಬರುತ್ತೋ, ಯಾರ್ಯಾರೆಲ್ಲ ಫಲಾನುಭವಿಗಳಾಗೋದಕ್ಕೆ ಯೋಗ್ಯರಲ್ಲವೋ ಅಂತ ಕಂಡು ಬರುತ್ತೋ ಅವರೆಲ್ಲರನ್ನ ಈ ಯೋಜನೆಯಿಂದ ಕೈ ಬಿಡಲಾಗುತ್ತೆ. ಓಕೆ, ಸೊ ಈ ಒಂದು ಇನ್ಫಾರ್ಮೇಶನ್ ಇವಾಗ ಬರ್ತಾ ಇದೆ. ಸೊ ಇವಾಗ ಏನಾಗ್ತಾ ಇದೆ ಅಂದರೆ, ಟೋಟಲ್ ಆಗಿ ಟ್ಯಾಕ್ಸ್ ಪೇಯರ್ಸ್ ಅಂತ ಹೇಳಿ ಎರಡು ಲಕ್ಷ ಜನ ಗೃಹಲಕ್ಷ್ಮಿಯರನ್ನ ಏನು ಇವಾಗ ಕೈ ಬಿಡ್ತಾ ಇದ್ದಾರೆ, ಅವರಿಗೆ ಹಣವನ್ನು ಕೊಡ್ತಾ ಇಲ್ಲ ಯೋಜನೆಯಿಂದ. ಸೊ ಯಾರ್ಯಾರೆಲ್ಲ ಈ ರೀತಿಯಲ್ಲಿ ನೀವು ಮಾಡ್ಕೊಂಡಿದ್ರಿ, ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಫಲಾನುಭವಿಗಳಾಗಿದ್ರಿ, ಅಂಥವ್ರಿಗೆ ಏನಾದರೂ ದುಡ್ಡು ಬರ್ತಾ ಇಲ್ಲ, ಸ್ಟಾಪ್ ಆಗ್ತಾ ಇದೆ ಅಂತ ಅಂದರೆ ನೀವು ಅರ್ಥ ಮಾಡ್ಕೊಂಬಿಡಿ ನಿಮ್ಮ ವೆರಿಫಿಕೇಷನ್ ಆಗಿದೆ ಅಂತ ಹೇಳಿ. ಅಂಥವರಿಗೆ ಇನ್ನು ಮುಂದೆ ಯಾವುದೇ ರೀತಿ ದುಡ್ಡು ಬರಲ್ಲ, ಗೃಹಲಕ್ಷ್ಮಿ ಹಣ ನಿಮಗೆ ಬರುವುದಿಲ್ಲ. ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಅನುಕೂಲ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇನ್ನು ಮುಂದೆ ಕೂಡ ಈ ವೆರಿಫಿಕೇಷನ್ ಕಂಟಿನ್ಯೂ ಇರುತ್ತೆ ಟ್ಯಾಕ್ಸ್ ಪೇಮೆಂಟ್ ಮೇಲೆ. ಮತ್ತು ಈ ಒಂದು ಯೋಜನೆ ಮಾಡಿದ್ದು ಏನು ತುಂಬ ಬಡ ಮಹಿಳೆಯರಿಗಾಗಿರಬಹುದು ಅಥವಾ ಅವರು ಟ್ಯಾಕ್ಸ್ ಪೇಯರ್ಸ್ ಆಗಿರಬಹುದು, ಅವರ ಇನ್ಕಮ್ ಜಾಸ್ತಿ ಇರ್ಕೂಡ್ದು ಅಂಥವರಿಗೆಲ್ಲ ಇದು ಯೋಜನೆ ಒಂದು ಲಾಭ ಸಿಗಲಿ ಅಂತ ಹೇಳಿ ಮಾಡಿದರು. ಮತ್ತು ಅದಕ್ಕೋಸ್ಕರ ಇವಾಗ ಯಾರು ಸುಳ್ಳು ದಾಖಲೆಗಳನ್ನು ಹಾಕಿ ಅಥವಾ ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಅಂತ ಹೇಳಿ ಮುಚ್ಚಿಟ್ಟು ಅದನ್ನು ತಾವೇನು ಫಲಾನುಭವಿಗಳಾಗಿದ್ರು ಅಂಥವ್ರನ್ನೆಲ್ಲ ಹುಡುಕಿ ಹುಡುಕಿ ತೆಗಿತಾ ಇದ್ದಾರೆ, ಯೋಜನೆಯಿಂದ ಕೈ ಬಿಡ್ತಾ ಇದ್ದಾರೆ. ಸೊ ಯಾರು ಬಿ ಪಿ ಎಲ್ ಕಾರ್ಡ್ ಹೊಂದಿದಾರೋ ಅಂಥವರಿಗೆ ಮಾತ್ರ ಇದು ಸಿಗಲಿ ಅಂತ ಹೇಳಿ ಒಂದು ಉದ್ದೇಶ ಹೊಂದಿತ್ತು ಸರ್ಕಾರ ಅಂತ ಇವಾಗ ಹೇಳ್ತಾ ಇದ್ದಾರೆ. ಸೊ ಏನೇನೆಲ್ಲ ಆಗುತ್ತೆ ಮುಂದೆ ನೋಡ್ತಾ ಇರೋಣ. ಮತ್ತೇನಾದರೂ ಇದರ ಬಗ್ಗೆ ಹೊಸ ವಿಶೇಷ ಸುದ್ದಿ ಏನಾದರೂ ಬಂದರೆ ಆದಷ್ಟು ಬೇಗ ನಾನು ನಿಮಗೆ ತಿಳಿಸ್ತೀನಿ. ಓಕೆ, ಸೊ ಈ ಒಂದು ವಿಶೇಷ ಸುದ್ದಿ ನಿಮಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಮಾಹಿತಿ ಸಾಧ್ಯವಾದಷ್ಟು ಜನರಿಗೆ ನೀವು ತಲುಪಿಸಬೇಕು. ಬ ನಿಮ್ಮ ಸುತ್ತಮುತ್ತಲಿನ ಎಷ್ಟು ಜನ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರಬಹುದು, ಎಲ್ರಿಗೂ ಕೂಡ ಈ ವಿಡಿಯೋನ ತಲುಪಿಸಿ, ಆದಷ್ಟು ಈ ನ್ಯೂಸನ್ನು ಎಲ್ಲ ಕಡೆ ಹರಡಿಸಿ, ಓಕೆನಾ? ಸೊ ಏನಾಗ್ತಾ ಇದೆ ಇವಾಗ, ಫಲಾನುಭವಿಗಳನ್ನ ಕೈ ಬಿಡ್ತಾ ಇದ್ದಾರೆ, ಅದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ ಎಲ್ರಿಗೂ. ಏನಾಗ್ತಾ ಇದೆ ಅಂದರೆ, ಅಯ್ಯೋ ನನ್ನ ನನ್ನ ವೆರಿಫಿಕೇಷನ್ ಆಗಿಬಿಟ್ರೆ ನನ್ನನ್ನು ಕೈ ಬಿಡ್ತಾರೇನೋ ಅಂತ ಭಯ ಎಲ್ಲರಲ್ಲೂ ಹುಟ್ಕೊಳ್ತಾ ಇದೆ. ಯಾಕಂದರೆ ನೋಡಿ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಫ್ರೀಯಾಗಿ ಬರ್ತಾ ಇದೆ ಅಂದರೆ ಯಾರಿಗೂ ಬೇಜಾರಾಗಲ್ಲ, ಯಾರಿಗೂ ಎಲ್ರಿಗೂ ಕೂಡ ಸಂತೋಷನೇ ಆಗೋದು ಫ್ರೀಯಾಗಿ ದುಡ್ಡು ಬರ್ತಾ ಇದೆ ಅಂದರೆ. ಸೊ ಆ ಫ್ರೀಯಾಗಿ ಬರೋ ದುಡ್ಡು ಇನ್ನು ಮುಂದೆ ಬರಲ್ಲ ಅಂತ ಅಂದರೆ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ. ಸೊ ಅದಂತೂ ಸ್ವಾಭಾವಿಕವಾಗಿದೆ. ಬಟ್ ಇವಾಗ ಗೋರ್ಮೆಂಟ್ ಆ ರೀತಿ ಇನ್ಸ್ಟ್ರಕ್ಷನ್ ಕೊಟ್ಟಾದ್ಮೇಲೆ ಯಾರು ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಮಹಿಳಾ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಏನು, ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ, ಅವರು ವೆರಿಫೈ ಮಾಡಿ ಅಂತಹ ಮಹಿಳೆಯರನ್ನು ಕೈ ಬಿಡ್ತಾ ಇದ್ದಾರೆ ಯೋಜನೆಯಿಂದ. ಸೊ ಏನು ಮಾಡೋಕ್ಕಾಗಲ್ಲ ಯಾರು. ಓಕೆ, ಸೊ ಈ ಒಂದು ಇನ್ಫಾರ್ಮೇಷನ್ ಬಂದಿದ್ದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಸೊ ನಿಮಗೆ ಹೋಪ್ ಸೊ ಹೆಲ್ಪ್ ಆಗುತ್ತೆ ಅಂತ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ ಪ್ರಕಾರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಆಗಿದೆ, ಎಲ್ಲರಿಗೂ ಇನ್ನೂ ತಲುಪಿಲ್ಲ, ಅದಕ್ಕೆ ಅದು ಕಂಪ್ಲೀಟೆಡ್ ಅಂತ ಇಲ್ಲ, ರಿಲೀಸ್ಡ್ ಅಂತ ಇದೆ. ಮತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಆದಷ್ಟು ಬೇಗ ರಿಲೀಸ್ ಆಗುತ್ತೆ, ಅದಿನ್ನೂ ರಿಲೀಸ್ ಆಗಿಲ್ಲ, ಅದು ಪೆಂಡಿಂಗ್ ಅಂತ ಹೇಳಿ ಇದೆ. ಓಕೆನಾ? ಸೊ ಮತ್ತೇನಾದರೂ ಇದರ ಬಗ್ಗೆ ಮಾಹಿತಿ ಸಿಕ್ಕಲ್ಲಿ ಆದಷ್ಟು ಬೇಗ ನಿಮಗೆ ನಾನು ತಿಳಿಸ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ, ನಮಸ್ಕಾರ.